ನಮಸ್ತೆ ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. Jnanadhwani 90.8 FM ಕೇಳುಗರಿಗೆಲ್ಲ ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಆಷಾಢದ ಗಾಳಿ ಕಳೆದು ಶ್ರಾವಣದ ತುಂತುರು ಹನಿಗಳ ಸಿಂಚನ ಎಲ್ಲೆಡೆ ಆವರಿಸಿದೆ. ಹಬ್ಬದ ಕಳೆ ಮನೆ ಮನಗಳಲ್ಲೂ ಮೇಳೈಸಿದೆ. ಹಬ್ಬ ಅಂದ ಕೂಡಲೇ ಸಂಭ್ರಮ, ಸಂತಸ ಸಹಜ. ಅದರಲ್ಲೂ ಮಹಿಳೆಯರಿಗೆ ಪ್ರಿಯವಾದ, ಮಂಗಳಕರವಾದ, ಶ್ರೇಷ್ಠವಾದ ಹಬ್ಬ ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬ. ಸಂಭ್ರಮ ದುಪ್ಪಟ್ಟಾಗೋದ್ರಲ್ಲಿ ಅತಿಶಯೋಕ್ತಿ ಏನಿಲ್ಲ. ಪ್ರತಿ ಮಾಸವೂ ಅದರದೇ ಆದಂತಹ ವೈಶಿಷ್ಟ್ಯ ಹಾಗೂ ಅರ್ಥಪೂರ್ಣತೆಯನ್ನು ಹೊಂದಿರುವ ಹಬ್ಬಗಳನ್ನು ಆಚರಿಸುವುದೇ ನಮ್ಮ ಹಿಂದೂ ಸಂಪ್ರದಾಯದ ವಿಶೇಷತೆ. ಅದರಲ್ಲೂ ಶ್ರಾವಣ ಮಾಸದಲ್ಲಿ ನಾಗಚೌತಿ, ನಾಗರ ಪಂಚಮಿ, ಗರುಡ ಪಂಚಮಿ, ಮಂಗಳಗೌರಿ ಹೀಗೆ ಹಬ್ಬಗಳ ಪಟ್ಟಿ ಉದ್ದವಾಗುತ್ತಾ ಹೋಗುತ್ತದೆ. ಆದರೆ ಎಲ್ಲ ವಯೋಮಾನದವರು ಇಷ್ಟಪಟ್ಟು ಆಚರಿಸುವ ಹಬ್ಬ ಅಂದರೆ ಅದುವೇ ವರಮಹಾಲಕ್ಷ್ಮಿ ಹಬ್ಬ. ಲಕ್ಷ್ಮಿ ಅಂದ ಕೂಡಲೇ ಎಲ್ಲರಿಗೂ ಮೊದಲಿಗೆ ನೆನಪಾಗೋದೇ ಹಣ. ಈ ದಿನ ನಾವು ಲಕ್ಷ್ಮಿಯನ್ನು ಪೂಜಿಸಿದ್ರೆ, ಆರಾಧಿಸಿದ್ರೆ ನಮಗೆ ಯಾವುದೇ ಆರ್ಥಿಕ ನಷ್ಟ ಉಂಟಾಗೋದಿಲ್ಲ, ಆರ್ಥಿಕ ತೊಂದರೆಗಳು ಬರೋದಿಲ್ಲ ಎನ್ನುವ ನಂಬಿಕೆ ಕೂಡ ಕೆಲವರದು. ಆದರೂ ನಾವು ಈ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಏನು, ಆ ಹೆಸರು ಯಾಕೆ ಬಂತು, ಹೇಗೆಲ್ಲ ಆಚರಣೆ ಮಾಡಬೇಕು ಅನ್ನೋದನ್ನು ನೋಡೋಣ. ಬೇಡಿದ ವರಗಳನ್ನು ಈಡೇರಿಸುವ ಶಕ್ತಿ ಇರುವ ದೇವಿ ಶ್ರೀ ವರಮಹಾಲಕ್ಷ್ಮಿ. ಸ್ಕಂದ ಪುರಾಣದಲ್ಲಿ ಈ ವ್ರತದ ಉಲ್ಲೇಖ ಕಂಡುಬರುತ್ತೆ. ಒಮ್ಮೆ ಕೈಲಾಸದಲ್ಲಿ ಪಾರ್ವತಿ ದೇವಿ ಶಿವನನ್ನ ಕುರಿತು, ಸ್ವಾಮಿ, ಕಲಿಯುಗದಲ್ಲಿ ದೈವಭಕ್ತರು ಸಂಕಷ್ಟದಿಂದ ಪಾರಾಗಲು ಇರುವ ವ್ರತವನ್ನು ತಿಳಿಸಿ ಅಂತ ಕೇಳಿದಾಗ ಶಿವನು ಶ್ರಾವಣ ಮಾಸದ ಹುಣ್ಣಿಮೆಗೆ ಮೊದಲು ಬರುವ ಶುಕ್ರವಾರದಂದು ಯಾರು ಶ್ರೀ ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡ್ತಾರೋ ಅವರಿಗೆ ಸಂಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಪಾರ್ವತಿ ದೇವಿ ಯಾರು ಈ ವ್ರತವನ್ನು ಮಾಡಿದ್ರು ಅದರ ಬಗ್ಗೆ ವಿವರಣೆ ಕೊಡಿ ಅಂತ ಕೇಳ್ತಾಳೆ. ಆಗ ವಿದರ್ಭ ದೇಶದಲ್ಲಿ ಕಡು ಕಷ್ಟದಲ್ಲಿದ್ದಂತಹ ಚಾರುಮತಿ ಎಂಬ ಮಹಿಳೆಯ ಕನಸಿನಲ್ಲಿ ಶ್ರೀ ಮಹಾಲಕ್ಷ್ಮಿ ಬಂದು ತನ್ನನ್ನು ಪೂಜಿಸಿ ಆರಾಧಿಸಿದರೆ ಸಕಲ ಇಷ್ಟಾರ್ಥಗಳು ನೆರವೇರುತ್ತೆ ಎಂದು ವರಮಹಾಲಕ್ಷ್ಮಿ ಹೇಳಿದಾಗ ಆಕೆ ಎಚ್ಚರಗೊಂಡು ಚಾರುಮತಿ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಬರೋದನ್ನೇ ಕಾಯ್ತಾ ಇದ್ದು, ಆ ದಿನ ಮಂಗಳ ಸ್ನಾನವನ್ನು ಮಾಡಿ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಗೂ ವಿವಿಧ ಹಣ್ಣುಗಳನ್ನು ಇಟ್ಟು ಶ್ರೀ ವರಮಹಾಲಕ್ಷ್ಮಿಯನ್ನು ಆವಾಹನೆಯನ್ನು ಮಾಡಿ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ವರವನ್ನು ಬೇಡ್ಕೊಳ್ತಾಳೆ. ಅವಳ ಪೂಜೆಗೆ ಮೆಚ್ಚಿ ಮಹಾಲಕ್ಷ್ಮಿಯು ಅವಳ ಬೇಡಿಕೆಗಳನ್ನೆಲ್ಲ ಈಡೇರಿಸ್ತಾಳೆ. ಕಷ್ಟದಿಂದ ಪಾರಾದ ಚಾರುಮತಿಯನ್ನು ಕಂಡ ಉಳಿದ ಸ್ತ್ರೀಯರು ಸಹ ಲಕ್ಷ್ಮಿಯನ್ನು ಆರಾಧಿಸಿ ಸಂಭ್ರಮಿಸ್ತಾರೆ. ಅವರುಗಳಿಗೂ ಸಹ ವರಮಹಾಲಕ್ಷ್ಮಿ ಅಸ್ತು ಅಂತಾಳೆ. ಅಂದಿನಿಂದ ಈ ಹಬ್ಬವನ್ನು ಪ್ರತಿ ವರ್ಷವೂ ಸಡಗರದಿಂದ ಎಲ್ಲ ಮಹಿಳೆಯರು ಆಚರಿಸಿಕೊಂಡು ಬರ್ತಾ ಇದ್ದಾರೆ ಎನ್ನುವುದು ಈ ಹಬ್ಬದ ಒಂದು ಧಾರ್ಮಿಕ ಹಿನ್ನೆಲೆ. ಇನ್ನು ಈ ವರಮಹಾಲಕ್ಷ್ಮಿ ದೇವಿಯನ್ನ ಹೇಗೆ ಪೂಜೆ ಮಾಡಬೇಕು ಅನ್ನೋದು ಕೆಲವರ ಪ್ರಶ್ನೆ. ಸಾಮಾನ್ಯವಾಗಿ ಈಗೆಲ್ಲ ಎಲ್ಲರೂ ಎಲ್ಲವನ್ನ ವಿಜೃಂಭಣೆಯನ್ನು ಮಾಡೋದು ಒಂದು ರೀತಿಯ ಫ್ಯಾಷನ್ ಆಗಿಬಿಟ್ಟಿದೆ. ಮನಸ್ಸಿನ ಸಮಾಧಾನಕ್ಕಿಂತ ಅನ್ಯರ ಮೆಚ್ಚುಗೆ ಗಳಿಸುವ ಕಡೆ ನಮ್ಮ ಪೂಜೆಗಳು ಕೇಂದ್ರೀಕೃತವಾಗ್ತಾ ಹೋಗ್ತಿವೆ. ಆಡಂಬರದಿಂದ ಪೂಜಿಸೋದಕ್ಕಿಂತ ಆನಂದದಿಂದ ಪೂಜಿಸೋದು ದೇವಿಗೆ ಹೆಚ್ಚು ಇಷ್ಟ. ಆದರೂ ಹಿರಿಯರು ಯಾವುದೇ ದೇವರನ್ನಾದರೂ ಷೋಡಶೋಪಚಾರ ಪೂಜಾ ಕ್ರಮದಿಂದ ಪೂಜಿಸಬೇಕು ಅಂತ ಹೇಳಿ ಹೇಳ್ತಾರೆ. ಷೋಡಶೋಪಚಾರ ಎಂದರೆ 16 ಬಗೆಯ ಉಪಚಾರಗಳೊಂದಿಗೆ ದೇವರಿಗೆ ಮಾಡುವ ಪೂಜಾ ವಿಧಿ ಅಂತ ಅರ್ಥ. ಆವಾಹನೆಯ ಮೂಲಕ ದೇವಿಯನ್ನು ನಮ್ಮ ಮನೆಗೆ ಆಮಂತ್ರಿಸಬೇಕು. ಆಸನವನ್ನು ತೋರಿಸಿ ಅವಳನ್ನು ಕುಳ್ಳಿರಿಸಬೇಕು. ಪಾದ್ಯ ಎಂದರೆ ಅವಳ ಕಾಲನ್ನು ತೊಳೆಯಬೇಕು. ಅರ್ಘ್ಯವನ್ನು ನೀಡಿ ಸತ್ಕರಿಸಬೇಕು. ಆಚಮನ ಮಾಡಿ ಆರಾಧಿಸಬೇಕು. ಸ್ನಾನವನ್ನು ಮಾಡಿಸಬೇಕು. ವಸ್ತ್ರವನ್ನು ನೀಡಬೇಕು. ಹರಿದ್ರ ಕುಂಕುಮ ನೀಡಬೇಕು. ಪುಷ್ಪಮಾಲೆ ಹಾಕಬೇಕು. ಅರ್ಚನೆ ಅಷ್ಟೋತ್ತರಗಳನ್ನು ಹೇಳಬೇಕು. ಧೂಪ ದೀಪ ನೈವೇದ್ಯಗಳನ್ನು ಮಾಡಬೇಕು. ನಂತರ ನೀರಾಂಜನ ಅಂದರೆ ಮಂಗಳಾರತಿ ಮಾಡಬೇಕು. ಆನಂತರ ನಮಸ್ಕರಿಸಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಇವಿಷ್ಟು ಷೋಡಶೋಪಚಾರ ಪೂಜೆಗಳಿಂದ ದೇವಿಯನ್ನು ಆರಾಧಿಸಿದರೆ ಖಂಡಿತ ಆಕೆ ವರವನ್ನು ಪ್ರಸಾದಿಸುತ್ತಾಳೆ ಎನ್ನುವ ನಂಬಿಕೆ ನಮ್ಮದು. ಮಹಾಲಕ್ಷ್ಮಿಯ ಮೇಲೆ ಆಚಾರ್ಯತ್ರಯರು, ದಾಸವರೇಣ್ಯರು ಅನೇಕ ಸ್ತೋತ್ರಗಳನ್ನು, ಭಕ್ತಿಧಾರೆಗಳನ್ನು ಹರಿಸಿ ಆರಾಧಿಸಿದ್ದಾರೆ. ಅದರಲ್ಲೂ ಶ್ರೀ ಶಂಕರಾಚಾರ್ಯರು ಸೌಂದರ್ಯ ಲಹರಿಯ ಮುಖೇನ ಮಹಾಲಕ್ಷ್ಮಿಯ ವಿಶೇಷತೆಗಳನ್ನು ಬಣ್ಣಿಸಿರುವುದು ಬಹಳವೇ ವಿಶೇಷ. ಕಲ್ಯಾಣ ವೃಷ್ಟಿಸ್ತವ ಸ್ತೋತ್ರ, ಲಲಿತಾ ಸಹಸ್ರನಾಮದಂತಹ ಸ್ತೋತ್ರಗಳಿಂದ ಲಕ್ಷ್ಮಿಯನ್ನು ಆರಾಧಿಸಿದರೆ ಒಳಿತಾಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಶ್ರೀ ಶಂಕರಾಚಾರ್ಯರ ಸರಳ ಸ್ತೋತ್ರ ನಮಸ್ತೆ ತು ಮಹಾಮಾಯಿ ಶ್ರೀಪೀಠೆ ಸುರಪೂಜಿತೆ ಶಂಖ ಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ ಎನ್ನುವುದು ಸರ್ವ ಪ್ರಚಲಿತವಾದ ಮಂತ್ರವಾಗಿದೆ. ಇನ್ನು ವಾದಿರಾಜರು ಲಕ್ಷ್ಮೀ ಶೋಭಾನೆ ಪದವನ್ನು ರಚಿಸಿ ತಮ್ಮ ಬಕುತಿಯ ಶಿಖರವನ್ನು ಏರಿದ್ದಾರೆ. ಮದುವೆ ಮನೆಗಳಲ್ಲಿ ಶ್ರೀ ಲಕ್ಷ್ಮೀ ಶೋಭಾನೆ ಪದವನ್ನು ಹಾಡುವುದರಿಂದ ವಧೂವರರಿಗೆ ಒಳಿತಾಗುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಅನೇಕ ದಾಸಶ್ರೇಷ್ಠರು ಲಕ್ಷ್ಮಿಯ ಕುರಿತು ಅನೇಕ ಗೀತೆಗಳನ್ನು ರಚಿಸಿದ್ದರೂ ಎಲ್ಲರ ಮನೆ ಮನೆಗಳಲ್ಲಿ ಅಚ್ಚಳಿಯದೆ ನಿತ್ಯವೂ ಹರಿಯುವ ಗೀತೆ ಎಂದರೆ ಪುರಂದರದಾಸರ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಎನ್ನುವ ಭಕ್ತಿಯ ಸುದೆ. ಕೇಳುಗರಲ್ಲಿ ದೈವಿಕ ಭಾವ ನೆಲೆಸುವಂತೆ ಸಾಹಿತ್ಯವನ್ನು ಕಟ್ಟಿಕೊಟ್ಟಿರುವ ಕೀರ್ತಿ ಈ ಒಂದು ಗೀತೆಗೆ ಇದೆ. ಇದರ ಜೊತೆಗೆ ಯಾರಿಗೆ ವಧುವಾದೆ ಅಂಬುಜಾಕ್ಷಿ ಎನ್ನುವ ಪುರಂದರದಾಸರ ಮತ್ತೊಂದು ಲಕ್ಷ್ಮಿಯ ಗೀತೆ ಕೂಡ ಅಷ್ಟೇ ಸೊಗಸಾಗಿದೆ.
ಮಹಾಲಕ್ಷ್ಮಿಯನ್ನು ಶ್ರೀ ನಾರಾಯಣ ಸಹಿತ ಪೂಜಿಸಿದರೆ ಮತ್ತಷ್ಟು ಫಲ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಸಹ ಇದೆ. ನಾರಾಯಣನ ಹೃದಯವಾಸಿಯಾದ ಶ್ರೀ ಮಹಾಲಕ್ಷ್ಮಿ ಭೃಗು ಮಹರ್ಷಿ ಕಾಲಿನಿಂದ ಶ್ರೀಹರಿಯ ಹೃದಯಕ್ಕೆ ಒದ್ದಾಗ ಆಕೆ ವೈಕುಂಠ ತೊರೆದು ಘೋರ ತಪಸ್ಸಿಗೆ ಕುಳಿತುಕೊಳ್ತಾಳೆ. ನಂತರ ಪದ್ಮಾವತಿಯಾಗಿ ಅವತರಿಸಿ ಮತ್ತೆ ಶ್ರೀಹರಿಯ ಕೈ ಹಿಡಿಯುತ್ತಾಳೆಂಬ ಕತೆ ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿದೆ. ಹಾಗಾಗಿ ಮಹಾಲಕ್ಷ್ಮಿಯನ್ನು ಪೂಜಿಸುವಾಗ ಶ್ರೀನಾರಾಯಣನನ್ನೂ ಸಹ ಜೊತೆಗೂಡಿ ಆರಾಧಿಸಲೇಬೇಕಿದೆ. ಶ್ರಾವಣ ಮಾಸದಲ್ಲಿ ಆಚರಿಸುವುದರಿಂದ ಅಷ್ಟಲಕ್ಷ್ಮಿಯರನ್ನೂ ಆರಾಧಿಸಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆಯೂ ಸಹ ಇದೆ. ಸಿನಿಮಾಗಳಲ್ಲಿ ಮಹಾಲಕ್ಷ್ಮಿಯ ಕುರಿತು ಅನೇಕ ಚಿತ್ರಗಳು ಬಂದಿವೆ. ಅದರಲ್ಲಿ ನಮ್ಮ ಕಣ್ಣಿಗೆ ಕಟ್ಟುವಂತೆ ಅಭಿನಯ ನೀಡಿರುವವರು ಶ್ರೀಲಕ್ಷ್ಮಿಯಾಗಿ ಬಿ ಸರೋಜಾದೇವಿಯವರು. ವೈಕುಂಠಪತಿಯ ಹೃದಯ ನಿವಾಸಿಯಂತೆ ಕಂಗೊಳಿಸುವ ಮಹಾಲಕ್ಷ್ಮಿಯಾಗಿ ಶ್ರೀನಿವಾಸ ಕಲ್ಯಾಣ ಚಿತ್ರದಲ್ಲಿ ಅವರು ನೀಡಿರುವ ಅಭಿನಯ ನಿಜಕ್ಕೂ ಮೈರೋಮಾಂಚನ ನೀಡುತ್ತದೆ. ಸಾಕ್ಷಾತ್ ಮಹಾಲಕ್ಷ್ಮಿಯೇ ಅವತರಿಸಿದಂತೆ ಕಾಣುತ್ತದೆ. ನಾನೇ ಭಾಗ್ಯವಂತೆ ಎಂದು ಹೇಳಿ ಮಹಾವಿಷ್ಣುವನ್ನು ಆವರಿಸಿಕೊಳ್ಳುವ ಅಭಿನಯ ಅಮೋಘವಾಗಿದೆ. ಹಾಗೆಯೇ ಲಕ್ಷ್ಮೀ ಕಟಾಕ್ಷ ಎನ್ನುವ ಸಿನಿಮಾದಲ್ಲಿ ಆರತಿಯವರ ಅಭಿನಯ ಮನೋಜ್ಞವಾಗಿದೆ. ಭಕ್ತೆಯ ಗಂಡನ ದುರುಳ ವರ್ತನೆಗೆ ಮಹಾಲಕ್ಷ್ಮಿ ಮನೆ ಬಿಟ್ಟು ಹೋಗಲು ನಿರ್ಧರಿಸುತ್ತಾಳೆ. ಆ ವಿಷಯ ತಿಳಿದು ಅವಳು ಮನೆಯಿಂದ ಆಚೆ ಹೋಗಬಾರದಂತೆ ತಡೆಯಲು ಕುಂಕುಮ ತೆಗೆದುಕೊಂಡೇ ಹೋಗಬೇಕೆಂದು ಲಕ್ಷ್ಮಿಯಿಂದ ವಚನ ಪಡೆಯುತ್ತಾಳೆ. ನಂತರ ಮನೆಯ ಹಿತ್ತಲ ಬಾವಿಗೆ ಹಾರಿ ಪ್ರಾಣ ಬಿಡುತ್ತಾಳೆ. ವಚನ ಭ್ರಷ್ಟಳಾಗದೆ ಮಹಾಲಕ್ಷ್ಮಿ ಆ ಮನೆಯಲ್ಲೇ ನೆಲೆಸಿರುತ್ತಾಳೆ. ಈ ಸಿನಿಮಾದಲ್ಲಿ ಆರತಿಯವರ ಅಭಿನಯ ಕಣ್ಣಾಲಿಗಳಲ್ಲಿ ನೀರು ತರಿಸುತ್ತವೆ. ಮಹಾಲಕ್ಷ್ಮಿ ಮನೆಗೆ ಬಾರಮ್ಮ ಎನ್ನುತ್ತಾ ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳುವ ಭಕ್ತ ಮಹಿಳೆಯಾಗಿ ಅಮೋಘ ಅಭಿನಯ ನೀಡಿ ಭಕ್ತಿ ಸುಧಿಯನ್ನು ಮೆರೆದಿದ್ದಾರೆ. ಹಾಗೆಯೇ ಹೊಸ ಇತಿಹಾಸ ಎನ್ನುವ ಸಿನಿಮಾದಲ್ಲಿ ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಎಂದು ಹಾಡುತ್ತಾ ಮಹಾಲಕ್ಷ್ಮಿಯನ್ನು ಆರಾಧಿಸುವ ಮಂಜುಳಾ ಸಹ ನೆನಪಾಗುತ್ತಾರೆ. ದೃಶ್ಯ ಮಾಧ್ಯಮದ ಮೂಲಕ ಅನೇಕ ನಿರ್ದೇಶಕರು ವರಮಹಾಲಕ್ಷ್ಮಿಯ ಬಗ್ಗೆ ಕಣ್ಣಿಗೆ ಕಟ್ಟುವಂತೆ ತೋರಿಸಿರುವುದು ನಿಜಕ್ಕೂ ಸಂತೋಷಕರ ವಿಷಯ. ಹೆಂಗೆಳೆಯರ ಹಬ್ಬವಾದ ಈ ವರಮಹಾಲಕ್ಷ್ಮಿಯ ಹಬ್ಬದ ದಿನ ಸುಮಂಗಲಿಯರ ಓಡಾಟ ಕಳೆ ಕಟ್ಟುತ್ತದೆ. ಪ್ರತಿ ಮನೆಯಲ್ಲೂ ಅರಿಶಿನ ಕುಂಕುಮದ ವಿನಿಮಯ, ಬಾಗಿನದ ಸಮರ್ಪಣೆ ಮೇಳೈಸುತ್ತದೆ. ಅರಿಶಿನ ಕುಂಕುಮಕ್ಕೆ ಕರೆದಾಗ ಎಷ್ಟೇ ದೂರವಾದರೂ ಸರಿ ಹೋಗಿ ಬರಬೇಕು ಎನ್ನುವ ನಂಬಿಕೆ ಮಾನಿನಿಯರಲ್ಲಿ ಬೇರೂರಿದೆ. ಅಲಂಕರಿಸಿಕೊಂಡು ತನ್ನ ಮುಂದೆ ಕುಳಿತ ಮಾನಿನಿಯನ್ನು ನೋಡಿ ಲಕ್ಷ್ಮಿ ಆನಂದಿಸುತ್ತಾಳೆ. ಹಾಗಾಗಿ ಮಹಿಳೆಯರು ಹೊಸ ವಸ್ತ್ರ ತೊಟ್ಟು ಆಭರಣಾದಿಗಳನ್ನು ಧರಿಸಿಕೊಂಡು ಹಣೆಗೆ ತಿಲಕವನ್ನು ಇಟ್ಟು ಮುಡಿಗೆ ಮಲ್ಲಿಗೆ ಮಾಲೆ ಮುಡಿದು ಮಹಾಲಕ್ಷ್ಮಿಯ ಮುಂದೆ ಹೋಗಿ ನಿಂತರೆ ಅವಳು ಮಂದಹಾಸ ಬೀರಿ ಮನೆಗೆ ಬರುತ್ತಾಳೆ. ಶ್ರೀ ವರಮಹಾಲಕ್ಷ್ಮಿ ನಿಮ್ಮ ಮನೆಗೂ ಹೀಗೆ ಬರಲಿ ಎಂಬುದು ನನ್ನಯ ಆಶಯ.
ಹೇಗೆ ಬೇಕಾದರೂ ಮಾಡು, ಯಾವಾಗ ಬೇಕಾದರೂ ಮಾಡು, ಒಟ್ಟಿನಲ್ಲಿ ಒಳ್ಳೆಯದನ್ನೇ ಮಾಡು ಎಂದು ಆ ಮಹಾಲಕ್ಷ್ಮಿಯಲ್ಲಿ ಬೇಡಿಕೊಳ್ಳುತ್ತಾ ಎಲ್ಲರಿಗೂ ಮಂಗಳವಾಗಲಿ ಎಂದು ಹಾರೈಸುತ್ತೇನೆ. ಧನ್ಯವಾದಗಳು.